ನಮಸ್ಕಾರ ಸ್ನೇಹಿತರೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಪೂರ್ಣಿಮೆಯ ಅಂಗವಾಗಿ ಎಲ್ಲ ನನ್ನ ಗುರು ಬಾಂಧವ್ಯಕ್ಕೆ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸ್ತೇನೆ. ಮೊದಲನೆಯ ಪಾಠಶಾಲೆ ಮನೆ, ಮೊದಲನೆಯ ಗುರು ಅಮ್ಮ. ಶಿಕ್ಷಕರ ಪಾತ್ರ ಏನೈತಂದ್ರೆ ಈ ಸಮಾಜಕ್ಕೆ ಎಂಥ ಒಂದು ದೊಡ್ಡ ಕೊಡುಗೆ ಅಂದ್ರೆ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲರಿ. ಈ ನಮ್ಮ ತಲೆಯೊಳಗೆ ಝೀರೋ ಇದ್ದೋರು ನಾವು, ಈ ಝೀರೋನ ಅದ್ರ ಹಿಂದೆ ನಾನು ಎಷ್ಟು ನಂಬರ್ನ ಹೆಂಗೆ ಬರ್ಕೋಬೇಕನ್ನೋ ಹಾದಿನ ತೋರಿಸ್ಕೊಡೋರಿ ನಮ್ಮ ಗುರು. ಕತ್ತಲೆಯ ಒಂದು ದಾರಿಯಿಂದ ಬೆಳಕಿನ ದಾರಿಗೆ ಕರೆದುಕೊಂಡು ಹೋಗೋರೇ ನಮ್ಮ ಗುರುಗಳು. ಸಮಾಜವನ್ನು, ಸಮಾಜದಲ್ಲಿರುವ ಎಲ್ಲ ಒಂದು ಜನಾಂಗಕ್ಕೆ ವಿದ್ಯೆ ಎಂಬ ಒಂದು ಆಸ್ತಿಯನ್ನು ನೀಡಿ ಅವರನ್ನು ಉನ್ನತ ಸ್ಥಾನದಲ್ಲಿ ನೋಡುವಂತಹ ಏಕೈಕ ಜೀವಿ ಅಂದರೆ ಅದು ಗುರು ಮಾತ್ರ ರೀ. ಮಕ್ಕಳ ಭಾವನೆಗಳಿಗೆ ಸ್ಪಂದಿಸ್ತಾ ದಿನವನ್ನು ದುಡ್ಕೊಂಡು ಅವ್ರನ್ನ ಕರ್ಕೊಂಡು ಕರ್ಕೊಂಡು ಈ ಮಗು ಹಿಂಗಾಗ್ಬೇಕು, ಈ ಮಗು ಹಿಂಗಾಗ್ಬೇಕು, ಹಿಂಗೆ ಬೆಳಿಬೇಕು, ಹಿಂಗೆ ಬೆಳಿಬೇಕಂತೇಳಿ ಮಕ್ಕಳಲ್ಲಿ ಧನಾತ್ಮಕತೆಯನ್ನು ತುಂಬಿ ಅವ್ರು ಏನೇ ಚೀಡಿಸಿದ್ರು ಅವ್ರನ್ನ ಎಲ್ಲವನ್ನೂ ಸಂಭಾಳಿಸ್ಕೊಂಡ ಮಕ್ಕಳನ್ನ ಖುಷಿ ಖುಷಿಯಾಗಿ ಅವರಲ್ಲಿರೋ ಪ್ರತಿಭೆಯನ್ನು ಗುರುತಿಸಿ ನನ್ನ ವಿದ್ಯಾರ್ಥಿಗಳು ನನ್ನ ವಿದ್ಯಾರ್ಥಿಗಳು ಫಸ್ಟ್ ಬರ್ಬೇಕು ಅನ್ನೋ ಒಂದು ಆ ಉತ್ಸಾಹವನ್ನು ಆ ಶಿಕ್ಷಕರಲ್ಲಿ ಕಂಡಾಗ ಬಹಳ ಬಹಳ ಸಂತೋಷ ಆಗತ್ತೆ ರೀ. ನಮ್ಮ ಬಾಲ್ಯದೆಲ್ಲ ನೆನಪಾಗತ್ತೆ ನಮಗೆ. ನಾವೆಲ್ಲ ಸರ್ಕಾರಿ ಶಾಲೆಯೊಳಗೆ ಬೆಳೆದೋರು. ಆಗಿನ ಟೈಮ್ನಾಗ ನಮ್ಮ ಗುರುಗಳು ನಮ್ಮನ್ನು ಅಷ್ಟು ಒಂದು ತಮ್ಮ ಮಕ್ಕಳಂಗನ ಅಕ್ಷರ ಜ್ಞಾನವನ್ನು ಹೇಳ್ಕೊಡೋರು. ಕನ್ನಡ ಶಾಲೆ ಅಂದ್ರೆ ನಿಮಗೆ ಗೊತ್ತೈತಲ್ಲ ಹೆಂಗಿರ್ತೈತೆ ಅಂಥೇಳಿ. ಅವತ್ತು ಆ ರೀತಿ ಬೆಳೆಸಿದ್ದಕ್ಕೆ ನಾವು ಈ ರೀತಿ ಇವತ್ತು ಬೆಳೆದು ನಿಂತು ನಿಮ್ಮ ಮುಂದೆ ನಾವು ಮಾತಾಡೋಕೆ ಸಾಧ್ಯ ಆಗ್ತೈತ್ರಿ. ಇವತ್ತು ನಾನು ಆ ಎಲ್ಲವನ್ನ ಶಿಕ್ಷಕರನ್ನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ನೆನಪಿಸ್ಕೊಳ್ತೇನೆ. ಮೊನ್ನೆ ಕೂಡ ಒಬ್ರು ನಮಗೆ ಹಿಂದಿ ಪಾಠ ಹೇಳ್ಕೊಟ್ಟವ್ರು, ಹೇಳಿದವ್ರು ಅವರು ಮಹೇಂದ್ರಕರ್ ಟೀಚರ್ ಅಂತೇಳಿ, ಅವ್ರು ನಮ್ಮನ್ನು ನೆನೆಸಿದ್ರಂತ. ನಮ್ಗೆ ಎಷ್ಟು ಸಂತೋಷ ಆಗ್ಬೇಕಂದ್ರೆ ಒಬ್ಬ ಸ್ಟೂಡೆಂಟ್ ಅವರ ನೆನೆಸುವಷ್ಟು ಮಟ್ಟಕ್ಕೆ ನಾವು ಅದೇ ಅಂದ್ರೆ ನಮ್ಮನ್ನ ಎಷ್ಟು ಮಟ್ಟಿಗೆ ಅವರು ಬೆಳೆಸಿರ್ಬೇಕು, ನಾವು ಅವ್ರನ್ನ ಎಷ್ಟು ಕಾಡಿರ್ಬೇಕು ಹೇಳ್ರಿ. ಒಬ್ಬರು ಜಾಣ್ರಿದ್ದರು ಭಾಳ ನೆನಪಿರ್ತಾರೆ, ಭಾಳ ದಡ್ರಿದ್ರು ನೆನಪಿರ್ತಾರಂತ. ನಾವು ಜಾಣ್ರ ಲೆಕ್ಕಕ್ಕಂತೂ ಇಲ್ಲ, ನಾವು ದಡ್ರ ಲೆಕ್ಕಕ್ಕೆ ಇದ್ದವ್ರು. ನಮ್ಮ ನೆನೆಸಿದ್ರೆ ಅಂದಾಗ ನನಗೆ ಎಷ್ಟು ಖುಷಿ ಆಯ್ತು. ಆ ಒಂದು 7ನೇ ಕ್ಲಾಸ್ 6ನೇ ಕ್ಲಾಸ್ ಒಳಗೆ ಪಾಠ ಮಾಡಿದವ್ರು ಅವ್ರು. ನನಗೆ ಆನಂದನ ನಾನು ಹೆಂಗೆ ನಾನು ಅದನ್ನು ಎಕ್ಸ್ಪೆಕ್ಟ್ ನಾನು ಮಾಡಿರಲಿಲ್ಲ, ಬಟ್ ನನಗೆ ಭಾಳ ಭಾಳ ಖುಷಿ ಆಯ್ತು ರೀ. ನಾನು ಆ ಕಲ್ತಿರುವಂಥ ಶಾಲೆ, ಕಲ್ತಿರುವಂತಹ ಗುರು ಶಿಕ್ಷಕರಿಗೆ ನಾವು ಕನ್ನಡ ಶಾಲೆಯೊಳಗೆ ಕಲಿತು ಇವತ್ತು ನಾವು ಒಳ್ಳೆಯ ಒಂದು ಉನ್ನತ ಸ್ಥಾನದೊಳಗೆ ಅದೇವಿ. ಸ್ವತಂತ್ರವಾಗಿ ಸ್ವಾಭಿಮಾನಿಯಾಗಿ ದುಡಿಯುವಂಥ ಶಕ್ತಿ, ಎಲ್ಲೋದ್ರೂ ನಾವು ಬದುಕಿ ಬರ್ತೀವಿ ಅನ್ನುವಂಥ ಶಕ್ತಿಯನ್ನು ನೀಡುವುದೇ ಆ ಗುರು ರೀ.